ಇಂದು ಶುಭ ಶುಕ್ರವಾರ, ನಾಡಿನೆಲ್ಲೆಡೆ ಅಕ್ಷಯ ತೃತೀಯ ಸಂಭ್ರಮ. ಇವತ್ತು ಚಿನ್ನ ಬೆಳ್ಳಿ ಸೇರಿದಂತೆ ಯಾವುದೇ ಲೋಹದ ವಸ್ತುವನ್ನ ಖರೀದಿ ಮಾಡಿದ್ರೆ ದುಪ್ಪಟ್ಟಾಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಹೀಗಾಗಿ ಇವತ್ತು ಬೆಂಗಳೂರಿನ ಚಿನ್ನದ ಅಂಗಡಿಯಲ್ಲಿ ಚಿನ್ನ, ಬೆಳ್ಳಿ, ವಜ್ರ ಸೇರಿದಂತೆ ಲೋಹದ ಖರೀದಿಗೆ ಜನ ಮುಗಿಬಿದ್ದಿದ್ರು. ಅದರಲ್ಲೂ ಕೂಡ ಬಸವನಗುಡಿಯ ಡಿವಿಜಿ ರಸ್ತೆಯಲ್ಲಿರುವಂತಹ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ವಿವಿಧ ಶೈಲಿಯ ಆಭರಣದ ಕಲೆಕ್ಷನ್ ಜನರನ್ನ ಆಕರ್ಷಿಸಿತು. ಇಂದು ಅಕ್ಷಯ ತೃತೀಯ ಹಿನ್ನೆಲೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ವಿಶೇಷ ಆಫರ್ಗಳನ್ನು ನೀಡಲಾಗಿದ್ದು, ಐವತ್ತು ಸಾವಿರ ಮೇಲ್ಪಟ್ಟ ಖರೀದಿಗೆ ಅಯೋಧ್ಯೆ ರಾಮ ಮಂದಿರದಲ್ಲಿ ಪೂಜಿಸಲ್ಪಟ್ಟ ಬೆಳ್ಳಿ ರಾಮನ ವಿಗ್ರಹ ಹಾಗೂ ಪ್ರಸಾದವನ್ನ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಮಾಲೀಕರಾದ sharavana ಹಾಗೂ ಸಾಯಿ ಗೋಲ್ಡ್ ಪ್ಯಾಲೇಸ್ನ ರಾಯಭಾರಿ ನಮ್ರತಾ ಗೌಡ ಗ್ರಾಹಕರಿಗೆ ಕೊಟ್ಟು ಶುಭಾಶಯ ಕೋರಿದ್ರು.
ಪ್ರತಿ ವರ್ಷ ಅಂತ ನಮ್ಮ ದಸರಾ, ದೀಪಾವಳಿ ಇರ್ಬೋದು, ವರಮಹಾಲಕ್ಷ್ಮಿ ಇರ್ಬೋದು, ಗೌರಿ ಗಣೇಶ ಇರ್ಬೋದು, ನವರಾತ್ರಿ ಹಬ್ಬ ಇರ್ಬೋದು, ಈ ಥರ ಅನೇಕ ಹಬ್ಬಗಳಲ್ಲಿ ನಮ್ಮ ಅಕ್ಷಯ ತದಿಗೆ ಕೂಡ ಒಂದು ದೊಡ್ಡ ಹಬ್ಬ. ಇವತ್ತಿನ ದಿನ ಏನೇ ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ವೃದ್ಧಿ ಆಗುತ್ತೆ ಅನ್ನೋದನ್ನು ಭಾಳಷ್ಟು ನಿದರ್ಶನಗಳನ್ನು ನಾವು ಪೌರಾಣಿಕ ಹಿನ್ನೆಲೆಯಲ್ಲಿ ಐತಿಹ್ಯಗಳನ್ನು ನೋಡ್ಕೊಂಡು ಬಂದಿದ್ದೀವಿ. ಹಾಗೆ ಇವತ್ತು ಅಕ್ಷಯ ತದಿಗೆ, ಈ ಅಕ್ಷಯ ತೃತೀಯ ದಿನ ಬೆಳಿಗ್ಗೆ ಆರು ಗಂಟೆ ಐವತ್ತೇಳು ನಿಮಿಷಕ್ಕೆ ರೋಹಿಣಿ ನಕ್ಷತ್ರದಲ್ಲಿ ಪ್ರಾರಂಭ ಆಗಿದೆ. ಇಡೀ ದಿನ ಇವತ್ತು ರಾತ್ರಿವರೆಗೂ ಈ ಒಂದು ನಕ್ಷತ್ರ ಮತ್ತು ಮಿರುಗಶೀಲ ನಕ್ಷತ್ರದಲ್ಲಿ ಇರತಕ್ಕಂಥದ್ದು. ಬಹುಶಃ ಇವತ್ತು ಬೆಳಿಗ್ಗೆಯಿಂದನೇ ಗ್ರಾಹಕರು, ನಾವು ಆರು ಗಂಟೆಗೆ ಅಂಗಡಿ ಮುಂಗಟ್ಟುಗಳನ್ನು ತೆಗೆದಿದ್ದೀವಿ. ಗ್ರಾಹಕರು ಕೂಡ ಒಂದು ತಿಂಗಳ ಹಿಂದೆಯೇ ಅವರವರ ಕನಸಿನ ಆಭರಣಗಳನ್ನು ರಿಸರ್ವ್ ಮಾಡಿ ಬುಕ್ ಮಾಡಿಕೊಂಡು ಇವತ್ತು ಮನೆಗೆ ಬರಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ಏನೇ ಯಾವುದು ಹೊಸ ಐಟಮ್ ಮನೆಗೆ ಬಂದರೆ ಅದು ವೃದ್ಧಿ ಆಗುತ್ತೆ ಅನ್ನೋದನ್ನು ಇರತಕ್ಕಂಥದ್ದು. ಮತ್ತು ದಾನ ಧರ್ಮ ಏನೇ ಒಂದು ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ಸುಭಿಕ್ಷೆ ಆಗುತ್ತೆ ಅನ್ನೋದನ್ನು ನಾವು ಹಲವಾರು ವರ್ಷಗಳಿಂದ ಇದನ್ನು ವಾಡಿಕೆಯಾಗಿ ಇಟ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ವಿಶೇಷವಾಗಿ ಚಿನ್ನ, ಬೆಳ್ಳಿ, ವಜ್ರ ಅದು ಯಾವುದೇ ಪ್ರೆಷಿಯಸ್ ಮೆಟಲ್ನ ಮನೆಗೆ ಬರಮಾಡ್ಕೊಳ್ಬೇಕು ಅಂಥೇಳಿ ಭಾಳಷ್ಟು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ Shri Sai Gold Palace ambassador ಆಗಿದ್ದೀನಿ ನಾನು. ಅಂದರೆ ಎಲ್ಲ ಶೋರೂಮ್ಸಲ್ಲೂ you can see our cutouts of pictures. And ಇತ್ತೀಚೆಗೆ ತುಂಬ ವೈರಲ್ ಆದಂಥ ಪ್ರೋಮೋ ಕೂಡ, I mean advertisement ಕೂಡ ನೋಡಿದೆ ನೋಡಿರ್ತೀರ. ಸಾಯಿ ಗೋಲ್ಡ್ ಪ್ಯಾಲೇಸಿಗೆ ನಾನು ವಾಪಸ್ ಬಿಗ್ ಬಾಸಿಂದ ಬಂದಿದ ತಕ್ಷಣ ಒಪ್ಕೊಂಡಿದ್ದ ಫಸ್ಟ್ ಬ್ರ್ಯಾಂಡ್ ಆ್ಯಂಡ್ ಶೂಟ್ ಮಾಡಿದ ಒಂದು ಪ್ರೋಮೋ ಎಲ್ಲ ಕಡೆ ವೈರಲ್ ಆಗುತ್ತೆ, ತುಂಬ ಸುದ್ದಿ ಆಗುತ್ತೆ. ಅಲ್ಲಿಂದ ಶುರು ಆಗಿದ್ದು ನನ್ನ ಮತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಒಂದು ಸಂಬಂಧ. ಸೊ ಅಕ್ಷಯ ತೃತೀಯ ಅಂದರೆ ನಮ್ಮೆಲ್ರಿಗೂ ವಾಡಿಕೆ ಇರುತ್ತೆ. ಅಂದರೆ ಈ ಈ ದಿನ ನಮ್ಮ ಮನೆಗೆ ಲಕ್ಷ್ಮಿನ ಬರ್ಮಾಡ್ಕೋಬೇಕು, ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ವಜ್ರ ಆಗಿರ್ಬೋದು. ಸೊ ಇವತ್ತು ನಮ್ಮ ನನ್ನ ತಾಯಿಗೋಸ್ಕರ ನಾನಿಲ್ಲೊಂದು ಚಿನ್ನದ ಹಾರ ಪರ್ಚೇಸ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಸೊ ಹಾಗಾಗಿ ನೀವೇ ನೀವೇ ನೋಡ್ತಿರ್ಬೋದು ಗ್ರಾಹಕರೆಲ್ಲ ಹೇಗೆ ಬರ್ತಾ ಇದ್ದಾರೆ ಅಂದರೆ ತುಂಬಾ ರಶ್ ಇದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬೆಳಗ್ಗೆನೇ ಜನ ಇರ್ತಾರೆ, ಕಸ್ಟಮರ್ಸ್ ಇರ್ತಾರೆ ಅಂತ. ಸೊ ತುಂಬ ರಶ್ ಇದೆ ಆ್ಯಂಡ್ ನಾನು ಕೂಡ ಪರ್ಚೇಸ್ ಮಾಡೋಕ್ಕೆ ಬಂದಿದ್ದೀನಿ. ಆ್ಯಂಡ್ ಇವರು.